ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅಭಿನಯದ Kantara ಚಾಪ್ಟರ್ ಒನ್ ಸಿನಿಮಾಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಶೂಟಿಂಗ್ ವೇಳೆ ಬೋಟ್ ಮಗುಚಿ ಬಿದ್ದಿದೆ. ಕಾಂತಾರ ಸಿನಿಮಾಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಶೂಟಿಂಗ್ ವೇಳೆ ಬೋಟ್ ಮಗುಚಿ ಬಿದ್ದಿದೆ. ಇನ್ನು ರಿಷಬ್ ಶೆಟ್ಟಿ ದೋಣಿಯಲ್ಲೇ ಇದ್ರಂತೆ. ರಿಷಬ್ ಶೆಟ್ಟಿ ಜೊತೆಗೆ ಮೂವತ್ತಕ್ಕೂ ಹೆಚ್ಚು ಕಲಾವಿದರು ಕೂಡ ಭಾಗಿಯಾಗಿದ್ರು. ಇನ್ನು ದೋಣಿ ಮಗುಚ್ತಾ ಇದ್ದಂತೆ ಸ್ವಿಮ್ ಮಾಡಿಕೊಂಡು ಈಜ್ಕೊಂಡು ಬಚಾವಾಗಿದ್ದಾರೆ. ಈಜಿ ದಡ ಸೇರಿರುವ ಕಲಾವಿದರು ಹಾಗೆ ರಿಷಬ್ ಶೆಟ್ಟಿ. ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಇನ್ನು ವಾರದ ಹಿಂದೆ ಕಲಾವಿದ ಬಿಜು ಕೂಡ ಮೃತಪಟ್ಟಿದ್ರು. ಇನ್ನು ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅಭಿನಯದ Kantara ಚಾಪ್ಟರ್ ಒನ್ ಸಿನಿಮಾಗೆ ಯಾರ ದೃಷ್ಟಿಯಾಗಿದೆಯೋ ಏನೋ ಗೊತ್ತಿಲ್ಲ. ಆ ಸಿನಿಮಾ ಶುರುವಾಗಿದಿಂದ ಅಂದ್ರೆ ಏನು ಸೆಟ್ಟೇರ್ತು ಅವಾಗಿನಿಂದ ಇಲ್ಲಿವರೆಗೂ ಒಂದಲ್ಲ ಒಂದು ಶಾಕ್, ಒಂದಲ್ಲ ಒಂದು ದುರ್ಘಟನೆ ನಡೀತಾನೆ ಇದೆ. ಮುಖ್ಯವಾಗಿ ಈ ಹಿಂದೆ ರಾಕೇಶ್ ಪೂಜಾರಿ ಅವರು ತೀರ್ಕೊಂಡ್ರು, ಅದಾದ್ಮೇಲೆ ಬಿಜು ತೀರ್ಕೊಂಡ್ರು. ಈಗ ಸಿನಿಮಾದ ಕೆಲವೊಂದಷ್ಟು ಶೂಟಿಂಗ್ಗಳು ಬಾಕಿ ಇರೋದ್ರಿಂದ ಶೂಟಿಂಗ್ ನಡೀತಾ ಇದೆ. ಇದ್ರ ಮಧ್ಯದಲ್ಲಿ ಮಿಮಿಕ್ರಿ ಕಲಾವಿದ ವಿಜು ವಿ ಕೆ ಅವರು ಕೂಡ ಹೋಮ್ ಸ್ಟೇನಲ್ಲಿ ಹೃದಯಾಘಾತದಿಂದ ತೀರ್ಕೊಂಡ್ರು. ತದನಂತರದಲ್ಲಿ ಈ ಎಲ್ಲಾ ಘಟನೆಗಳು ಮಾಸುವ ಮುನ್ನವೇ ಕೆಲವೇ ದಿನಗಳು ಕೆಲವೇ ದಿನಗಳ ಅಂತರಗಳಷ್ಟೇ. ಈ ಎಲ್ಲ ವಿಚಾರ ಹೇಳೋದಕ್ಕಿಂತ ಮುಂಚೆ ಕೆಲವೊಂದಷ್ಟು ವಿಚಾರವನ್ನ ರಿವೈಂಡ್ ಮಾಡಬೇಕಾಗತ್ತೆ. ರಿಷಬ್ ಶೆಟ್ಟಿ ಮೂಲತಃ ಆ ದಕ್ಷಿಣ ಕನ್ನಡದ ಅಥವಾ ಮಂಗಳೂರಿನ ಭಾಗದಲ್ಲಿ ಏನು ಪಂಜುರ್ಲಿ ದೇವರ ಹತ್ರ ಹೋಗಿರ್ತಾರೆ. ಹೇಗಾಗತ್ತೆ ಸಿನಿಮಾ ಅದ್ರ ಭವಿಷ್ಯವನ್ನ ಕೇಳೋದಕ್ಕೆ. ಆ ಸಂದರ್ಭದಲ್ಲಿ ಪಂಜುರ್ಲಿ ಕೆಲವೊಂದಷ್ಟು ಭವಿಷ್ಯವನ್ನ ನುಡ್ದಿರತ್ತೆ. ಏನು ಭವಿಷ್ಯದಲ್ಲಿ ಕೆಲವೊಂದಷ್ಟು ಚಾಲೆಂಜಸ್ನ ಅಂದ್ರೆ ಸವಾಲುಗಳನ್ನ ನೀನ್ ಫೇಸ್ ಮಾಡ್ಬೇಕಾಗತ್ತೆ, ಕೆಲವೊಂದಷ್ಟು ದೃಷ್ಟಿಗಳಿದೆ, ಹಾಗಾಗಿ ನಾನು ನಿನ್ನ ಬೆನ್ನಿಗೆ ನಿಂತಿರ್ತೀನಿ ಅನ್ನುವಂಥ ಅಭಯವನ್ನ ಕೂಡ ಕೊಟ್ಟಿರತ್ತೆ. ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯೆ ಪಂಜುರ್ಲಿ ಹೇಳಿದಂಥ ರೀತಿಯಲ್ಲೇ ಈ ಅವಘಡಗಳು ಸಂಭವಿಸ್ತಾ ಇರೋದು. ಒಬ್ರಲ್ಲ ಇಬ್ರಲ್ಲ ಮೂರು ಕಲಾವಿದರು ತೀರ್ಕೊಂಡಿದ್ದಾರೆ. ಇದ್ರ ಮಧ್ಯದಲ್ಲಿ ಈಗ ಶೂಟಿಂಗ್ ಕೂಡ ನಡೀತಾ ಇದೆ. ಈಗ ದೋಣಿ ಮಗುಚು ಬಿದ್ದಿರೋದು, ಚಿತ್ರೀಕರಣದ ವೇಳೆ ಮತ್ತೊಂದು ಅವಘಡ ಸಂಭವಿಸಿರೋದು. ಅಂದ್ರೆ Kantara ಚಾಪ್ಟರ್ ಒನ್ ಸಿನಿಮಾದ ಚಿತ್ರೀಕರಣ ನಡೀತಾ ಇದ್ದು, ಈ ಸಿನಿಮಾದ ಶೂಟಿಂಗ್ ವೇಳೆ ಬೋಟ್ ಒಂದು ಮಗುಚು ಬಿದ್ದಿರೋದು. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿರುವ ಮಾಸ್ತಿಕಟ್ಟೆ ಮಾಣಿ ಜಲಾಶಯದಲ್ಲಿ Kantara ಚಾಪ್ಟರ್ ಒನ್ ಈ ಶೂಟಿಂಗ್ ನಡೀತಾ ಇತ್ತು. ಇದೇ ವೇಳೆ ಏಕಾಏಕಿ ಯಾರು ಕೂಡ ಊಹೆ ಮಾಡ್ಕೊಂಡಿರ್ಲಿಲ್ಲ, ಎಲ್ಲರೂ ಕೂಡ ನೀರಿನೊಳಗೆ ಬಿದ್ದೋಗಿದ್ದಾರೆ. ಇನ್ನು ಮಗುಚಿ ಬಿದ್ದ ದೋಣಿಯಲ್ಲಿ ನಟ ರಿಷಬ್ ಶೆಟ್ಟಿ ಸೇರಿದಂತೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಮಂದಿ ಕಲಾವಿದರು ಇದ್ರು. ಆದರೆ ದಿಢೀರಂತ ಬೋಟು ಮಗುಚಿದ್ರಿಂದ ಕಲಾವಿದರು ಹಾಗೆ ತಂತ್ರಜ್ಞರು ಕೂಡ ಅದರಲ್ಲಿ ಇದ್ರು, ಈಜುತ್ತಲೇ ದಡವನ್ನ ಸೇರಿದ್ದಾರೆ. ಹಾಗಾಗಿ ಈ ಘಟನೆಯಲ್ಲಿ ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಆಗಿಲ್ಲ. ಆದ್ರೆ ಪದೇ ಪದೇ ಈ ಸಿನಿಮಾಗೆ ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆಗಳು ಆಗ್ತಾನೆ ಇದೆ. ಇನ್ನು ಕಾಂತಾರ ಸಿನಿಮಾ ತಂಡ ಹದಿನೈದು ದಿನ ಶೂಟಿಂಗ್ ಮಾಡೋದಕ್ಕೆ ಯೋಜನೆಯನ್ನ ಕೂಡ ರೂಪಿಸಿಕೊಳ್ಳಲಾಗಿತ್ತು.
ಈಗ ಕ್ಯಾಮ್ರಾ ಸೇರಿದಂತೆ ಬೋಟ್ನಲ್ಲಿ ಕೆಲವೊಂದಷ್ಟು ಪ್ರಾಪರ್ಟಿಗಳನ್ನ ಇಟ್ಕೊಂಡಿರ್ತಾರೆ ಶೂಟಿಂಗ್ ಪರ್ಪಸ್ಗೋಸ್ಕರ, ಎಲ್ಲವೂ ಕೂಡ ನೀರ್ಪಾಲಾಗಿದೆ. ಸಿನಿಮಾ ರಿಲೀಸ್ ಆಗುವ ಮುನ್ನವೇ ಒಂದರ ಮೇಲೆ ಒಂದು ಒಂದರ ಮೇಲೆ ಒಂದು ಅವಘಡಗಳು ಸಂಭವಿಸ್ತಾನೆ ಇದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಈಗಾಗಲೇ ಸಿನಿಮಾದಲ್ಲಿ ನಟಿಸಿದ ಮೂವರು ಪ್ರಾಣವನ್ನ ಕಳ್ಕೊಂಡಿರೋದು, ಅದರ ಜೊತೆಗೆ ಈಗ ಮತ್ತೊಂದು ದೊಡ್ಡ ಅವಘಡ ಸಂಭವಿಸಿರೋದು ಮತ್ತಷ್ಟು ಮಗದಷ್ಟು ಆತಂಕಕ್ಕೆ ಕಾರಣವಾಗ್ತಾ ಇರೋದು. ಅಂದ್ರೆ Kantara ಚಾಪ್ಟರ್ ಒನ್ ಹೇಳಬೇಕು ಅಂದ್ರೆ ಕಾಂತಾರ ಸಿನಿಮಾ ಇಡೀ ಕರ್ನಾಟಕವನ್ನ, ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋದಂತ ಸಿನಿಮಾ, ರಾಷ್ಟ್ರ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಂತ ಸಿನಿಮಾ. ಅದಾದ ಮೇಲೆ ಚಾಪ್ಟರ್ ಒನ್ ಅನ್ನ ಚಿತ್ರೀಕರಣ ಮಾಡೋದಕ್ಕಿಂತ ಮುಂಚೆ ತಮ್ಮ ಆರಾಧ್ಯ ದೈವದ ಹತ್ರ ಭವಿಷ್ಯವನ್ನ ಕೇಳೋದಿಕ್ಕೆ ಹೋದಾಗ್ಲೇ ಸುಳಿವನ್ನ ಕೊಟ್ಟಿತ್ತು ಪೆಂಜುರ್ಲಿ. ಅದಾದ ಮೇಲೆ ಏನಾಯ್ತು, ಯಾಕೆ ಪದೇ ಪದೇ ಈ ರೀತಿಯಾದಂಥ ಅವಘಡಗಳು ಸಂಭವಿಸ್ತಾ ಇದೆ? ಒಬ್ರಲ್ಲ ಇಬ್ರಲ್ಲ ಅಂತ ಮೂರು ಜನ ಪ್ರಾಣ ಕಳ್ಕೊಂಡ್ರು. ಈಗ ಮತ್ತೊಂದು ಅವಘಡ ಕೆಲವೊಂದಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗ್ತಾ ಇರೋದು. ಹೀಗೆ ಮುಂದುವರಿತಾ ಇದ್ರೆ ಸಿನಿಮಾದ ತಂತ್ರಜ್ಞರು ಸೇರಿದಂತೆ ಕಲಾವಿದರು ಕೂಡ ಹಿಂದೇಟ್ ಹಾಕ್ಬಿಡ್ತಾರೆ. ಯಾವ ಕಾರಣಕ್ಕೆ ಅಥವಾ ನಮ್ಮ ಜೀವದ ಮೇಲೂ ಕೂಡ ನಮಗೆ ರಕ್ಷಣೆ ಇಲ್ಲ ಅನ್ನುವಂತಹ ಸ್ಥಿತಿಗೆ ತಲುಪಿಡ್ತಾರೆ.